ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಎಂಬತ್ತಕ್ಕೆ ಎಂಬತ್ತು ಬಿಸ್ನೆಸ್ ಸ್ಟಡಿ ಪೇಪರ್ ಯಾವ ರೀತಿ ಇರ್ತದ ಅನ್ನೋದ್ರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ನಾವು ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋನ ಏನು ಮಾಡ್ರಿ ಅಂದ್ರೆ ಕಂಪ್ಲೀಟ್ ಆಗಿ ಮುಗಿಯೋವರೆಗೆ ನೋಡ್ರಿ ಅಂತೇಳಿ ಹೇಳ್ತಾ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಸೊ ಈ ರೀತಿ ನಿಮ್ದು ಏನಾಗ್ತದೆ ಅಂದ್ರೆ ಉತ್ತರ ಪತ್ರಿಕೆ ನಿಮ್ದು ಇರ್ತದೆ. ಸೊ ನೀವು ಆಲ್ರೆಡಿ ಒಂದು ಎಕ್ಸಾಮನ್ನು ಬರೆದಿದ್ದೀರಿ. ಓಕೆ, ಸೊ ಒಂದು ಎಕ್ಸಾಮನ್ನು ಬರೆದಿದ್ದೀರಿ, ಮುಂದಿನ ಎಕ್ಸಾಮನ್ನು ಬರಲಿಕ್ಕೆ ಹೋಗುವಾಗ ಬಿಸ್ನೆಸ್ ಸ್ಟಡಿ ಪೇಪರ್ ಯಾವ ರೀತಿ ಇರ್ತದೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕು. ಇಲ್ಲಿ ಆಲ್ರೆಡಿ ಡೇಟ್ ಇರ್ತದೆ, ಡೇಟನ್ನು ನೀವು ಹಾಕೊಳ್ರಿ. ಸೊ ನಿಮ್ಗೆ ನಂಬರ್ ಕೊಟ್ಟಿರ್ತಾರೆ. Next medium. So business study ನೀವು ಬರೆಯುವಾಗ ಕೆಲವೊಬ್ಬರು kannada ಮೀಡಿಯಂ ವಿದ್ಯಾರ್ಥಿಗಳಿರ್ತಾರೆ, ಕೆಲವೊಬ್ರು ಇಂಗ್ಲೀಷ್ ಮೀಡಿಯಂ ಇರ್ತಾರೆ. ನೀವು ಯಾವ ಮೀಡಿಯಂ ಅನ್ನೋದನ್ನು ನೀವು ಮೆನ್ಷನ್ ಮಾಡಿರಿ, kannada ಆರ್ ಇಂಗ್ಲೀಷ್. ನೆಕ್ಸ್ಟ್ ವಿಷಯ ಅಂತ ಹೇಳಂದಾಗ ನಿಮ್ಮ ಸಬ್ಜೆಕ್ಟ್ ಹಾಕ್ರಿ. ಕೋಡ್ ಅದರದ್ದು ಇಪ್ಪತ್ತೇಳು ಇರ್ತದೆ, ಪ್ರಶ್ನೆ ಪತ್ರಿಕೆ ಮೇಲೆ ಇರ್ತದೆ. ಉಳಿದಿದ್ದೆಲ್ಲ ಸೂಪರ್ವೈಸರ್ಗಳು ನಿಮ್ಮದು ನೋಡ್ಕೋತಾರೆ. ನೋಡ್ರಿ ಎಷ್ಟು ಚೆನ್ನಾಗಿ ಎಂಬತ್ತಕ್ಕೆ ಎಂಬತ್ತು ಪ್ರಶ್ನೆ, ಎಂಬತ್ತಕ್ಕೆ ಎಂಬತ್ತು ಏನಾಗಿದೆ ಅಂದ್ರೆ ಈ ಇದಕ್ಕೆ ಬಂದಿದೆ. ಸೊ ಹಂಗಾಗಿ ನಾವು ಯಾವ ರೀತಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಉತ್ತರವನ್ನು ಇವರು ಬರ್ದಾರ ಅಂತೇಳಿ ನಾವು ನೋಡ್ಕೋತ ಹೋದಾಗ ಎಮ್ ಸಿ ಕ್ಯೂ ಪ್ರಶ್ನೆಗಳು ನೋಡ್ರಿ. ಪಾರ್ಟ್ ಎ ಅಲ್ಲಿ ನಿಮ್ಗೆ ಗೊತ್ತದ, ಪಾರ್ಟ್ ಎ ಅಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಹಂಗಾಗಿ ನಾವು ಇಪ್ಪತ್ತನ್ನ ಬರೀಬೇಕು, ಇದ್ರಾಗೆಲ್ಲ ಕೂಡ್ಕೊಂಡಿರ್ತಾವ. ಮೊದಲ ಐದು ಪ್ರಶ್ನೆಗಳನ್ನ ಯಾವ ರೀತಿ ಬರ್ದಾರ ಅಂದ್ರೆ ನೋಡ್ರಿ. ಸೊ ಇವರು ಆನ್ಸರ್ನ ಬರೆಯುವಾಗ ಸೊ ಆನ್ಸರ್ನ ಒಂದನೇ ಪ್ರಶ್ನೆಗೆ ಒಂದನೇ ಪ್ರಶ್ನೆಗೆ ಎ ಆಗ್ತಂದ್ರೆ ಎ ಅನ್ನ ಹಾಕಿ ಏನ್ ಮಾಡಿದಾರೆ ಅಂದ್ರೆ ಉತ್ತರವನ್ನ ಬರೆದಿದ್ದಾರೆ. ಸೊ ಪ್ರಶ್ನೆಗಳ ಸಂಖ್ಯೆಗಳು ಹೊರಗದವ. ಸೊ ಆನ್ಸರ್ ಮಾತ್ರ ಏನಿರ್ಬೇಕಂದ್ರ ಒಳಗಿರ್ಬೇಕು. ಓಕೆ, ಮಾರ್ಜಿನ್ ಇಂದ ಪ್ರಶ್ನೆ ಸಂಖ್ಯೆ ಹೊರಗಡೆನೆ ಹಾಕ್ಬೇಕು, ಮತ್ತೆ ಇಲ್ಲಿ ಹಾಕ್ಬೇಡ್ರಿ ಇಲ್ಲಿ ದಂಡಿಗೆ. ಸೊ ನಮಗೆ ಮಾರ್ಕ್ಸ್ ಹಾಕ್ಲಕ್ಕೆ ಅಲ್ಲಿ ಬೇಕಾಗ್ತದ. ನೀವೇನ್ ಮಾಡ್ರಿ ಅಂದ್ರೆ ಮಾರ್ಜಿನ್ ಇಂದ ಸ್ವಲ್ಪ ಟಚ್ ಆಗುವಂಗ ನೀವು ಹಾಕ್ಬೇಕು, ಮಾರ್ಜಿನ್ ಒಳಗಡೆ ಹಾಕ್ಬೇಕು ಅದು ನಂಬರ್ ಎ ಅಂತೇಳಿ ಬರೋದು. ನೀವೇನ್ ಮಾಡ್ಬೇಕು, ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನ ಬರೀಬೇಕು. ಇಲ್ಲಿ ಬಿಟ್ಟ ಸ್ಥಳಗಳನ್ನ ಬರೆಯುವಾಗ ಸೊ ಎರಡನೇ ಪಾಯಿಂಟ್ ಏನದಂದ್ರೆ ಬಿಟ್ಟ ಸ್ಥಳಗಳು, ಫಿಲ್ ಇನ್ the blanks ಅನ್ನ ಬರೆಯುವಾಗ ಇವ್ರು ಏನ್ ಮಾಡಿದಾರೆ ಅಂದ್ರೆ ಡೈರೆಕ್ಟ್ ಆಗಿ ಬರೆದಿದ್ದಾರೆ. ನಾವು ಇದಕ್ಕಿಂತ ಬೆಟರ್ ಮಾಡೋಣ ಪೇಪರ್. ಹಾಗಾಗಿ ನಾವ್ ಏನ್ ಮಾಡೋಣ ಅಂದ್ರೆ ಆ ಕಂಪ್ಲೀಟ್ ಸೆಂಟೆನ್ಸ್ ಅನ್ನ ಬರೆದು ಆ ಮಿಡಲ್ ಅಲ್ಲಿ ಇರುವಂತ ಆನ್ಸರ್ನ ಬರೆದು ಮುಂದೆ ಇರುವಂತ ಕಂಪ್ಲೀಟ್ ಸೆಂಟೆನ್ಸ್ ಅನ್ನ ಬರೆದು ನಾವು ಇದಕ್ಕೆ ಸೀಸಿಂದ ಏನ್ ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಅಂಡರ್ಲೈನ್ ಮಾಡಿಬಿಡೋಣ ಅಂತ ಈ ರೀತಿ ನಾವು ಬರೆಯೋದ್ರ ಇನ್ನೂ ಬೆಟರ್ ಆಗ್ತದ ಅಂತ ಹೇಳಿ ನನ್ನ ಒಪಿನಿಯನ್. ಹಾಗಾಗಿ ನೀವೇನ್ ಮಾಡ್ರಿ, ಆ ರೀತಿ ನೀವೇನ್ ಮಾಡ್ರಿ, ಪೂರಾ ಸೆಂಟೆನ್ಸ್ ಅನ್ನ ಬರೆದು ಆ fill in the blanks word ಇರ್ತದಲ್ಲ ಅದನ್ನ ಇದರ ಮಿಡಲ್ ಅಲ್ಲಿ ಬರೀರಿ, ಇನ್ನೂ ಚೆನ್ನಾಗಿ ಕಾಣ್ತದ ಅಂತೇಳಿ ನಾವು ನೋಡ್ತೀವಿ. ಇವು ಎರಡನ್ನ ಮೊದಲನೇ ಪೇಜ್ನಾಗೆ ಬರೀಬೇಕು, ಎಲ್ಲರ ಮೂಲ್ಯಾಗ ಹೋಗಿ ಬರೀಬೇಡ್ರಿ. ಯಾಕೆ ಹಂಗೆ ಬರೀಬಾರ್ದು ಅಂತೇಳಿ ಅಂದಾಗ ಒಂದೊಂದು ಸಲ ಫಸ್ಟ್ ಬರೆದಿದ್ದನ್ನ ಮಾತ್ರ ಕನ್ಸಿಡರ್ ಮಾಡ್ತಾರ, ಇದು ನಿಮಗೆ ನೆನಪಿರ್ಲಿ. ಫಸ್ಟಿಗೆ ಬರೆದಿದ್ದನ್ನ ಎಮ್ ಸಿ ಕ್ಯೂಗಳನ್ನ ಮಾತ್ರ ಕನ್ಸಿಡರ್ ಮಾಡುವಂತಹ ಸಾಧ್ಯತೆ ಇರ್ತದ. ಎಲ್ಲ ಟೈಮ್ ಇರ್ತದ ಅಂತ ಹೇಳೋದಿಲ್ಲ, ಸಮ್ ಟೈಮ್ ಇರ್ತದ. ನಾವು ಕೂಡ ಮಾಡಿದೀವಿ, ಸೆಕೆಂಡ್ ಅಟೆಂಪ್ಟ್ ಅನ್ನ ನಾವು ಚೆಕ್ ಮಾಡಿಲ್ಲ, ಫಸ್ಟ್ ಅಟೆಂಪ್ಟ್ ಏನು ಕರೆಕ್ಟ್ ಬರ್ತಿಲ್ಲ ಅದನ್ನೇ ನಾವು ಸರಿ ಅನ್ಕೊಂಡಿವಿ. ಮೊದಲನೆಯ ಪುಟಗಳಲ್ಲೇ ನೀವೇನ್ ಮಾಡ್ಬೇಕಂದ್ರ ಈ ಪಾರ್ಟ್ ಎ ಪ್ರಶ್ನೆ ಎಲ್ಲಾ ಪ್ರಶ್ನೆಗಳನ್ನ ನೀವೇನ್ ಮಾಡ್ಬೋದು, ಮೊದಲೇ ಇರುವಂತಹ ಪುಟಗಳಲ್ಲಿ ಒಂದನೇ ಪುಟ, ಎರಡನೇ ಪುಟ, ಮೂರನೇ ಪುಟ, ಈ ಮೂರೇ ಪುಟದಲ್ಲಿ ನೀವೇನ್ ಮಾಡ್ಬೇಕಾಗ್ತಂದ್ರೆ ಬರೀಬೇಕಾಗ್ತದೆ. ನೆನಪಿರ್ಲಿ, ನೀವು ಫಸ್ಟ್ ಯಾವ್ದು ಬರಿತೀರಿ ಅದೇ ಆನ್ಸರ್ ಆಗಿರ್ತದೆ. ಹಂಡ್ರೆಡ್ ಪರ್ಸೆಂಟ್ ಶೋರ್ ಇಟ್ಕೊಂಡು ಬರೀರಿ. ಇಲ್ಲಿ ನೆಕ್ಸ್ಟ್ ಇದಾದ್ಮೇಲೆ ನಮ್ಗೆ ಮ್ಯಾಚ್ the following ಬರ್ತದೆ. ಇಲ್ಲಿದೆ ನೋಡ್ರಿ match the following. Match the following ಕೂಡ ಏನ್ ಮಾಡ್ತಾರೆ ಅಂದ್ರೆ ಐದು ಅಂಕಕ್ಕೆ ಕೇಳುವಂತಹ ಸಾಧ್ಯತೆ ಅದ, ಐದು ಅಂಕಕ್ಕೆ ಕೇಳ್ತಾರೆ. ಕೇಳಿದಾಗ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಇವರು ಮಿಸ್ಟೇಕ್ ಮಾಡಿದಾರ ಅಂತ ಅನಿಸ್ತದೆ ನನಗೆ, ನಿಮಗೂ ಅನಿಸ್ತದೆ ನೋಡ್ಕೊಳ್ರಿ. ಬಟ್ ಔಟ್ ಆಫ್ ಔಟ್ ಬಂದಾವ, ನಾವು ಇದಕ್ಕಿಂತ ಬೆಟರ್ ಮಾಡ್ಬೇಕಲ್ಲ ಪೇಪರ್. ಈಗ ಸದ್ದ ಹನ್ನೊಂದು ಅಂತೇಳಿ ನಾವು ಹೊರಗೆ ಹಾಕೊಂಡು ನಾವು ಎ ಮತ್ತು ಬಿ ಅಂತ ಹಾಕೋತೀವಲ್ಲ, ಇದನ್ನು ಕೂಡ ನಾವು ಒಳಗೆ ಹಾಕೋಬೇಕು.
ಸೊ ಇದೇನದಲ್ಲ, ಇದನ್ನು ಕೂಡ ನಾವು ಒಳಗಡೆ ಹಾಕೊಂಡು ಅದರ ಉತ್ತರ, ಸರಿಯಾದ ಉತ್ತರವನ್ನು ನಾವೇನ್ ಮಾಡೋಣ ಅಂದ್ರೆ ಮೆನ್ಷನ್ ಮಾಡೋಣ. ಮಾರ್ಜಿನ್ ಹೊರಗೆ ಏನೂ ಬರೀಬಾರ್ದು, ಎಕ್ಸೆಪ್ಟ್ ನೀವು ಕ್ವಶನ್ ನಂಬರ್ ಬರೀಬೇಕು, ನಾವು ಅಂಕಗಳನ್ನ ಬರೀಬೇಕು, ಅದನ್ನು ಬಿಟ್ಟರೆ ಬೇರೆ ಏನೂ ಬರೆಯುವಂಗಿಲ್ಲ. ಇದನ್ನ ತಿಳ್ಕೊಳ್ರಿ. ಈ ರೀತಿ ನೀವು ಏನ್ ಮಾಡ್ರಿ ಅಂದ್ರೆ ಎ ಪಾರ್ಟ್ ಸೆಕ್ಷನ್ ಎ ಬರ್ಕೊಳ್ರಿ ಮೊದಲ. ಆಮೇಲೆ ನೀವೇನ್ ಮಾಡ್ರಿ, ಬಿಗೆ ನಿಮಗೆ ಯಾವ ಸರಿಯಾದ ಉತ್ತರ ಅನ್ಸಲ್ಲ, ನೀವೇನ್ ಮಾಡ್ರಿ ಅಂದ್ರೆ ಬಿಗೆ ಹೊಂದಿಸುವಂತಹ ಕೆಲಸವನ್ನ ಮಾಡ್ರಿ ಅಂತ ಹೇಳಿ ಹೇಳ್ತೇನೆ. ನೆಕ್ಸ್ಟ್ ನಾವು ಮುಂದೆ ಹೋಗೋಣಂತ ಒಂದು ಇನ್ನೂ ಒಂದು ಅಂಕದ ಪ್ರಶ್ನೆಗಳು ಐದು ಪ್ರಶ್ನೆಗಳನ್ನ ಬಿಡಿಸ್ಬೇಕಾಗ್ತದೆ. ಸೊ ಹಂಗಾಗಿ ಹನ್ನೆರಡನೇ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ ಎಷ್ಟು ನೀಟಾಗಿ ಬರೆದಿದ್ದಾರೆ ನೋಡ್ರಿ ಅವರು, ಹೊಟ್ಟೆ ಒಂದು ಗೀ ಗೀಟಿಲ್ಲ, ಏನೂ ಇಲ್ಲ. ಸೊ ಈ ರೀತಿ ಬರೆದಿದ್ದಾರೆ. ನೆಕ್ಸ್ಟ್ ಈ ರೀತಿ ಒಂದು ಅಂಕದ ಪ್ರಶ್ನೆಗಳನ್ನ ಐದು ಪ್ರಶ್ನೆಗಳನ್ನ ನೀಟಾಗಿ ಬರೀರಿ. ಸೊ ಇದನ್ನ ನೀವು ಬರೀತೀರಿ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳನ್ನ ಒಟ್ಟು ಹತ್ತು ಪ್ರಶ್ನೆಗಳು ಕೇಳ್ತಾರ. ಆ ಹತ್ತು ಪ್ರಶ್ನೆಗಳಲ್ಲಿ ನೀವೇನ್ ಮಾಡ್ಬೇಕಾಗ್ತದ, ಆರು ಪ್ರಶ್ನೆಗಳನ್ನ ನೀವೇನ್ ಮಾಡ್ಬೇಕಾಗ್ತದಂದ್ರ ಬರಿಬೇಕಾಗ್ತದ ಸಮ್ ಟೈಮ್. ಸೊ ನೋಡ್ರಿ, ಈ ರೀತಿಯಾಗಿ ನೀವೇನ್ ಮಾಡ್ರಿ ಅಂದ್ರೆ ಮ್ಯಾಕ್ಸಿಮಮ್ ಅವರು ಎಷ್ಟು ಕೇಳ್ತಾರಲ್ಲ, ಫಾರ್ ಎಕ್ಸಾಂಪಲ್ ಲಕ್ಷಣಗಳನ್ನ ಎರಡು ಲಕ್ಷಣಗಳನ್ನ ವಿವರಿಸಿ ಅಂತ ತಿಳ್ಕೊಳ್ರಿ, ನೀವು ನಾಲ್ಕು ಲಕ್ಷಣಗಳನ್ನ ವಿವರಿಸಿರಿ. ಕ್ಯಾರೆಕ್ಟರಿಸ್ಟಿಕ್ಸ್ ಕೇಳ್ತಾರೆ, ಕೇಳ್ತಾರಂದ್ರೆ ಅವ್ರು ಎರಡು ಕೇಳಿದ್ರ ನೀವು ಎರಡು ಹೆಚ್ಚಿಗೆ ಬರೀರಿ. ಯಾಕಂತ ಹೇಳಿದಾಗ ಎರಡರಲ್ಲಿ ಯಾವ್ದಾದ್ರು ಒಂದು ತಪ್ಪಾದ್ರೆ ನಿಮ್ಗೊಂದು ಮಾರ್ಕ್ಸ್ ಹೋಗುವಂತ ಸಾಧ್ಯತೆ. ಯಾಕೆ ಕಳ್ಕೊಬೇಕು ನಾವು ಒಂದು ವರ್ಷ ಪೂರ ಓದಿ ನಮ್ಮ ಲಕ್ಷಣಗಳು ಎಲ್ಲಾನು ಬರ್ತಾವ. ಹಾಗಾಗಿ ನಾವು ಏನ್ ಮಾಡೋದು ಅಂದ್ರೆ ಮ್ಯಾಕ್ಸಿಮಮ್ ಬರೀಲಿಕ್ಕೆ ಪ್ರಯತ್ನ ಮಾಡ್ರಿ. ಇಲ್ಲಿಕ ಒಂದು ಸ್ವಲ್ಪ ಒಂದು ಹೆಚ್ಚಿಗೆ ಬರ್ರಿ, ಓವರ್ ಡೆಲಿವರಿಂಗ್ ಅಂತ ಹೇಳಿ ಕರೀತಾರಲ್ಲ. ಸೊ ನಾವು ಅವ್ರು ಎಷ್ಟು ಕೇಳಿರ್ತಾರಲ್ಲ ಅದಕ್ಕೆ ನಾವು ಒಂದು ಸ್ವಲ್ಪ ಜಾಸ್ತಿ ಕೊಡುವಂಥ ಪ್ರಯತ್ನವನ್ನ ಆಗಬೇಕು ಅಂತೇಳಿ ನಾನು ಹೇಳ್ತೀನಿ. ಮುಂದೆ ನೋಡ್ರಿ, ಆರು ಅಂಕದ ಪ್ರಶ್ನೆಗಳು ಎರಡು ಪ್ರಶ್ನೆಗಳನ್ನ ಇಲ್ಲಿ ಬರೆದ, ಮೂರು ಪ್ರಶ್ನೆಗಳನ್ನ ಇಲ್ಲಿ ಬರೆದಿದ್ದಾರೆ. ಸೊ ಹಂಗಾಗಿ ಅವರಿಗೆ ಎಲ್ಲ ಔಟ್ ಆಫ್ ಔಟ್ ಸಿಕ್ಕಿದಾವೆ ಇಲ್ಲಿ. ನೆಕ್ಸ್ಟ್ ಮುಂದೆ ಹೋಗೋಣಂತ ಈ ರೀ ಸೈಡ್ ಉಳಿದ ನಾಲ್ಕು ಪ್ರಶ್ನೆಗಳು, ಉಳಿದ ಅಲ್ಲಿ ಮೂರು ಪ್ರಶ್ನೆಗಳನ್ನ ಬರೆದಾರ, ಉಳಿದ ಮೂರು ಪ್ರಶ್ನೆಗಳನ್ನ ಇಲ್ಲಿ ಬರೆದಾರ ನೋಡ್ರಿ. ಸೊ ಹಂಗಾಗಿ ಉಳಿದ ಮೂರು ಪ್ರಶ್ನೆಗಳನ್ನ ಇಲ್ಲಿ ಬರೆದಿದ್ದಾರೆ. ಇಲ್ಲಿ ನೀವು ತಿಳ್ಕೊಬೇಕಾದಂತ ಅಂಶ ಏನು ಅಂತ ಹೇಳಿದಾಗ, ನಿಮ್ಗೆ ಆರು ಪ್ರಶ್ನೆಗಳನ್ನ ಕೇಳ್ಯಾರಂದ್ರ ನೀವು ಆರನ್ನೇ ಬರೆಯುವುದಲ್ಲ, ಹೌದಾ? ಆರು ಪ್ರಶ್ನೆಗಳನ್ನ ಎರಡು ಅಂಕಕ್ಕೆ ಬರೆಯಂದಾರಂದ್ರ ನಿಮ್ಗೆ ಆರೇ ಬರ್ತಾವಂದ್ರ ಸಮಸ್ಯೆ ಇಲ್ಲ, ಆರು ಬರೀರಿ. ಒಂದು ವೇಳೆ ನಿಮ್ಗೆ ಹತ್ತು ಬರ್ತಿದ್ವಪ್ಪ ಅಂದ್ರ ಪರ್ಫೆಕ್ಟಾಗಿ ಬರುವಂಥವು ಎಂಟು ಪ್ರಶ್ನೆಗಳನ್ನ ನೀವು ಬರೀರಿ. ಅಥವಾ ನಿಮಗೆ ಟೈಮ್ ಸಾಲ್ತದ, ಮ್ಯಾಕ್ಸಿಮಮ್ ಟೈಮ್ ಸಾಲ್ತದ, ಅಥವಾ ನೀವು ಇಲ್ಲಿ ಎಂಟು ಪ್ರಶ್ನೆಗಳನ್ನ ಬರೋದು ಹೋಗ್ರಿ, ಇಲ್ಲ ಮುಂದೆ ಹೋಗಿ ಏನು ಮಾಡ್ರಿ ಅಂದ್ರೆ ಎಕ್ಸ್ಟ್ರಾ ಕೂಡ ಇನ್ನೊಂದು ಪ್ರಶ್ನೆ, ಇನ್ನೊಂದು ಎರಡು ಪ್ರಶ್ನೆಗಳನ್ನ ನೀವು ಬರೆದ್ರು ಕೂಡ ನಿಮಗೆ ಏನಾಗ್ತಂದ್ರ ಅನುಕೂಲ ಆಗ್ತದ. ಭಾಳ ಸಲ ನಾವು ಏನು ಮಾಡಿರ್ತೀವಿ, ಇಲ್ಲಿ ಕಟ್ ಮಾಡಿರ್ತೀವಿ. ನಾನು ಕೂಡ ವ್ಯಾಲ್ಯೂ ಮೌಲ್ಯಮಾಪನಕ್ಕೆ ಹೋಗ್ತೀನಿ. ಸೊ ನಾವು ಇಲ್ಲಿ ಕಟ್ ಮಾಡಿರ್ತೀವಿ, ಮುಂದೆ ಹೋಗಿ ಏನಾಗಿಬಿಡ್ತದಪ್ಪ ಅಂದ್ರೆ ಎಕ್ಸ್ಟ್ರಾ ಬರೆದ್ರಾಗ ಅವ್ರು ಪ್ಲಸ್ ಆಗಿಬಿಡ್ತದೆ. ಹಂಗಾಗಿ ನೀವು ಎಕ್ಸ್ಟ್ರಾ ಕ್ವಶನ್ಸ್ಗಳನ್ನು ಸ್ವಲ್ಪ ಟಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಎರಡು ಅಂಕದ್ದು ಒಂದು ಎರಡು ಪ್ರಶ್ನೆಗಳನ್ನ ಹೆಚ್ಚಿಗೆ ನೀವು ಬರೀರಿ. ಮುಂದೆ ನಾನು ಆರು ಅಂಕದ ಪ್ರಶ್ನೆಗಳ ಬಗ್ಗೆ ಹೇಳ್ತೀನಿ. Section C, okay, section C ಒಳಗೆ ಆರು ಅಂಕದ ಪ್ರಶ್ನೆಗಳು ಬರ್ತಾವ. ಸೊ ಹಂಗಾಗಿ ಆರು ಅಂಕದ ಪ್ರಶ್ನೆಗಳು ಒಟ್ಟು ಅವರು ಹತ್ತು ಪ್ರಶ್ನೆಗಳನ್ನ ಕೇಳ್ತಾರ. ನೀವು ಆರು ಪ್ರ ಇದು ನಾಲ್ಕು ಅಂಕದ ಪ್ರಶ್ನೆಗಳು, ಸಾರಿ ಆರು ಅಂಕದಲ್ಲ, ನಾಲ್ಕು ಅಂಕದ ಪ್ರಶ್ನೆಗಳು ಅವರು ಹತ್ತು ಪ್ರಶ್ನೆಗಳನ್ನ ಕೇಳ್ತಾರ. ನೀವು ಎಷ್ಟು ಪ್ರಶ್ನೆ ಬರೀಬೇಕಪ್ಪಿ? ಆರು ಪ್ರಶ್ನೆಗಳು. ಈ ರೀತಿ ಡಿಟೇಲ್ ಆಗಿ ಬರೀಬೇಕು ನೋಡ್ರಿ. ಸೊ ಹಂಗಾಗಿ ಡಿಟೇಲ್ ಆಗಿ ನೀವೇನು ಮಾಡ್ಬೇಕು, ಹೋಗ್ಬೇಕು.
ಇವ್ರು ಇಲ್ಲಿ ಒಂದು ಮಿಸ್ಟೇಕ್ ಮಾಡಿದಾರೆ ನೋಡ್ರಿ. ಇಲ್ಲಿ ಆರು ಅಂಕದ ಪ್ರಶ್ನೆ ಇಲ್ಲಿ ಪ್ರಾರಂಭ ಆಗ್ತದ, ಇಲ್ಲಿ ಇಲ್ಲಿಂದ ಪ್ರಾರಂಭ ಆಗ್ತದೆ ಇಪ್ಪತ್ತೇಳು ಅಂತೇಳಿ. ಸೊ ಇಲ್ಲಿ ಪಾಯಿಂಟ್ಸ್ ಅನ್ನ ಏನ್ ಮಾಡಿದಾರ, ಹೊರ ಬರ್ದಿದಾರ. ಇದನ್ನ ನೀವು ಮಾಡ್ಲಕ್ ಹೋಗ್ಬ್ಯಾಡ್ರಿ, ಹೌದಾ? ಸೊ ಇದನ್ನ ಒಟ್ಟೆ ನೀವೇನ್ ಮಾಡ್ಬೇಡ್ರಿ, ಮಾಡ್ಲಕ್ ಹೋಗ್ಬೇಡ್ರಿ. ಎಫ್ ಡಬ್ಲ್ಯೂ ಟೇಲರ್ ಅವ್ರ ಬಗ್ಗೆ ಕೇಳಿದಾರ. ಹಂಗಾಗಿ ನೀವೇನ್ ಮಾಡ್ರಿ, ಇನ್ಸೈಡ್ ಬರೀರಿ, ಇನ್ಸೈಡ್ ಹಾಕ್ಬೇಕು ನಂಬರ್ಗಳನ್ನ, ಇನ್ಸೈಡ್ ಹಾಕುವಂತ ಕೆಲಸವನ್ನ ಮಾಡ್ರಿ. ಇದು ಇಪ್ಪತ್ತೇಳನೇ ಪ್ರಶ್ನೆ ಆಗಿರ್ತದೆ. ಇವೆಲ್ಲವನ್ನ ನಂಬರ್ಗಳನ್ನ ಇನ್ಸೈಡ್ ಹಾಕ್ರಿ, ಮಾರ್ಜಿನ್ ಹೊರಗೆ ನೀವು ನಂಬರ್ಗಳನ್ನ ಹಾಕ್ಬೇಡ್ರಿ. ಯಾಕಂದ್ರೆ ಸಮ್ ಟೈಮ್ ಏನ್ ಅನಿಸ್ತದಪ್ಪ ಅಂದ್ರೆ ಇದು ಇದು ಇಪ್ಪತ್ತೇಳನೇ ಪ್ರಶ್ನೆ ಅನಿಸ್ತದ, ನೆಕ್ಸ್ಟ್ ಇದು ಒಂದನೇ ಪ್ರಶ್ನೆ ಅನ್ಸ್ಕೊಳಕ್ಕೂ ಕೂಡ ಸಮ್ ಟೈಮ್ ಅನಿಸ್ತದ, ಬಟ್ ಅನ್ಸಲ್ಲ. ಬಟ್ ಅದನ್ನು ಕೂಡ ನಾವು ತಪ್ಪನ್ನ ಮಾಡೋನು ಬೇಡ. ಇನ್ಸೈಡ್ the margin ಅನ್ನ ಬರೀರಿ. ಇದು ಒಂದನೇ ಪ್ರಶ್ನೆ ಈ ರೀತಿಯಾಗಿ ಬರೆದಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ ನೋಡ್ರಿ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅವರು. ಸೊ ಒಂದು ಪಾಯಿಂಟನ್ನು ಹಾಕಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಂಗಾಗಿ ಈ ಪಾಯಿಂಟನ್ನು ನೀವು ಹಾಕೊಂಡು ನಂಬರ್ಗಳನ್ನು ಒಳಗೆ ಹಾಕೊಂಡು ಈ ರೀತಿ ಪ್ರಶ್ನೆಯನ್ನ ಇದನ್ನ ಮಾಡ್ರಿ. ಇಲ್ಲ ಸರ್, ನಾವು ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಪೇಜ್ ಕ್ವಾಂಟಿಟಿ ವೈಸ್ ಬರಿತೀವಿ ಅಂದ್ರೆ ಈ ರೀತಿ ಪಾಯಿಂಟ್ ಇರ್ತದೆ. ಇದಕ್ಕೆ ಇದಕ್ಕೆ ಕೊಲನ್ ಮಾರ್ಕ್ ಕೊಟ್ಟು ಒಂದು ಲೈನ್ ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಏನು ತಪ್ಪಿಲ್ಲ, ಇದನ್ನು ತಿಳ್ಕೊಂಬಿಡ್ರಿ, ಹೌದಾ? ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಏನು ತಪ್ಪಿಲ್ಲ. ಒಂದು ಲೈನ್ ಬಿಟ್ಟದು ಕೂಡ ನೀವು ಏನು ಮಾಡ್ಬೋದು ಅಂದ್ರೆ ಬರಿಬೋದು. ಇಲ್ಲಿ ಲೈನ್ ಅವರು ಕಂಟಿನ್ಯೂಯೇಷನ್ ಆಗಿ ಬರೆದಿದ್ದಾರೆ. ನೀವು ಇದನ್ನ ಈ ರೀತಿ ಮಾಡಿಕೊಂಡು ನೀವೇನು ಮಾಡ್ರಿ, ಒಂದು ಲೈನನ್ನು ಬಿಟ್ಟು you can continue, there is no issue. So ನೀವು ಆ ರೀತಿ ಕೂಡ ಏನು ಮಾಡ್ಬೋದು ಅಂದ್ರೆ ಬರಿಬೋದು. ನೆಕ್ಸ್ಟ್ ನಾವು ಮುಂದೆ ಹೋಗೋಣ ಅಂತ. ಸಾರಿ, ನೆಕ್ಸ್ಟ್ ಮುಂದೆ ಮುಂದೆ ಏನೇ ಇನ್ನೂ ಪ್ರಶ್ನೆಗಳನ್ನ ಬಿಡಿಸಿದಾರೆ ನೋಡ್ರಿ. ನೆಕ್ಸ್ಟ್ ಸೊ ಇದಕ್ಕೆ ಕಂಪ್ಲೀಟ್ ಆಗಿ ನಾಲ್ಕು ಅಂಕಗಳು ಸಿಕ್ಕಿದಾವ. ನೆಕ್ಸ್ಟ್ ಇಲ್ಲಿದೆ ನೋಡ್ರಿ, ಇಲ್ಲಿ ಮೂವತ್ತೊಂದನೇ ಪ್ರಶ್ನೆ, ಇದನ್ನು ಕೂಡ ಏನ್ ಮಾಡಿದಾರೆ ಅಂದ್ರೆ ಅವರು ನಾಲ್ಕು ಪಾಯಿಂಟ್ಸ್ಗಳನ್ನ ಬರೆದಿದ್ದಾರೆ. ಸೊ ಹಂಗಾಗಿ ಇದಕ್ಕೂ ನಾಲ್ಕು ಅಂಕಗಳು ಸಿಕ್ಕಿದಾವ. ನೆಕ್ಸ್ಟ್ ಇಂಪಾರ್ಟೆನ್ಸ್ ಕೇಳಿದಾರೆ ನೋಡ್ರಿ. ಸೊ ಹಾಗಾಗಿ ಇಂಪಾರ್ಟೆನ್ಸ್ ಕೂಡ ಏನ್ ಮಾಡಿದಾರೆ ಅಂದ್ರೆ ನಾಲ್ಕು ಅಂಕಗಳನ್ನು ತಗೊಂಡಿದ್ದಾರೆ. ಓಕೆ, ನೆಕ್ಸ್ಟ್ ಇಲ್ಲೊಂದು ಯಾವುದಕ್ಕೂ ಒಂದಕ್ಕೆ ಮೂರು ಅಂಕ ಬಿದ್ದದ ನೋಡ್ರಿ. ಇಲ್ಲಿ ಇಲ್ಲಿ ಇದನ್ನ ಇಲ್ಲಿ ಈ ಒಂದೇ ವಿಡಿಯೋದಲ್ಲಿ ನಾವು ಎಲ್ಲವನ್ನ ಕಲಿಬೇಕು, ಯಾವ ತಪ್ಪುಗಳನ್ನ ಮಾಡಬಾರ್ದು, ಯಾವ ತಪ್ಪುಗಳನ್ನ ಮಾಡಿದ್ರೆ ಮಾರ್ಕ್ಸ್ ಕಟ್ಟಾತ ಅಂತ ತಿಳಿಬೋದು. ಇಲ್ಲಿ ಯಾವುದಕ್ಕೂ ಒಂದಕ್ಕೆ ಮೂರು ಅಂಕ ಬಿದ್ದದ. ಹಂಗಂದ್ರೆ ಮೂರು ಅಂಕ ಬಿದ್ದದಂದ್ರೆ ಇವ್ರಿಗೆ ಹೆಂಗೆ ಏಯ್ಟಿ ಔಟ್ ಆಫ್ ಏಯ್ಟಿ ಬತ್ತಪ್ಪ ಅಂದ್ರೆ ಅವ್ರು ಎಕ್ಸ್ಟ್ರಾ ಕ್ವಶನ್ಸ್ಗಳನ್ನ ಬರೆದಿದಾರ, ಎಕ್ಸ್ಟ್ರಾ ಕ್ವಶನ್ಸನ್ನ ಬರೆದಿದಾರ. ಹಂಗಾಗಿ ಸೊ ಈ ರೀತಿ ಇಲ್ಲಿ ಎಕ್ಸ್ಟ್ರಾ ಕ್ವಶನ್ ಬರೆದಿದ್ದಾರೆ ನೋಡ್ರಿ. ಅದಕ್ಕೆ ಮೂರು ಬಿದ್ದರು ಏನಾಗಿಬಿಡುತ್ತಂದ್ರೆ ಇಲ್ಲಿ ಅದು ಕವರ್ ಆಗ್ತದ. ಹಂಗಾಗಿ ಅವರು ಏಳು ಪ್ರಶ್ನೆಗಳನ್ನ ಬರೆದಿರ್ತಾರೆ ಅಥವಾ ಎಂಟು ಪ್ರಶ್ನೆಗಳು ಸಿಕ್ಕರೆ ಒಂದು ಪ್ರಶ್ನೆಯನ್ನ ಹೆಚ್ಚಿಗೆ ಬರಲಿಕ್ಕೆ ಪ್ರಯತ್ನ ಮಾಡ್ರಿ. ಇದೇ ಲಕ್ಷಣ, ಔಟ್ ಆಫ್ ಔಟ್ ಮಾಡೋದು ಲಕ್ಷಣ. ನೆಕ್ಸ್ಟ್ ಡಿ ಒಳಗ ಮೂರು ಪ್ರಶ್ನೆಗಳು, ಹೌದಾ? ಎಂಟು ಅಂಕದ ಪ್ರಶ್ನೆಗಳನ್ನ ಮೂರು ಪ್ರಶ್ನೆಗಳನ್ನ ನೀವು ಬಿಡಿಸ್ಬೇಕಾಗ್ತದ. ಅಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್ ಅನ್ನ ಕೇಳಿದಾರೆ ನೋಡ್ರಿ, ಅಥವಾ ನಿರ್ವಹಣೆಯ ಲಕ್ಷಣಗಳನ್ನ ಕೇಳಿದ್ದಾರೆ. ನಿರ್ವಹಣೆಯ ಲಕ್ಷಣಗಳು ಆಲ್ರೆಡಿ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ನೋಡ್ಕೊಳ್ರಿ. ನೆಕ್ಸ್ಟ್ ಮೂರು ಪ್ರಶ್ನೆ ಪತ್ರಿಕೆಗಳು A one, A two, A three ಅವುಗಳನ್ನ ನೋಡ್ಕೊಳ್ರಿ. ನೆಕ್ಸ್ಟ್ ಇನ್ನೂ ಮೂರು ಪ್ರಶ್ನೆ ಪತ್ರಿಕೆಗಳು ಯಾವ ಅಂದ್ರೆ ಇಲಾಖೆಯಿಂದ ಬಂದವಲ್ಲ ಆ ಮೂರು ಪ್ರಶ್ನೆ ಪತ್ರಿಕೆಗಳು, ಟೋಟಲ್ ಆರು ಪ್ರಶ್ನೆ ಪತ್ರಿಕೆಗಳನ್ನ ನೀವು ಏನ್ ಮಾಡ್ಬೇಕಂದ್ರೆ ನೋಡ್ಕೋಬೇಕು. ಅವಾಗ ನಿಮಗೆ ಕ್ಲಿಯರ್ ಆಗ್ತದೆ ನೋಡ್ರಿ. ಇಲ್ಲಿ ಎಂಟು ಅಂಕಕ್ಕೆ ಮತ್ತೆ ಸೇಮ್ ಮಿಸ್ಟೇಕ್ ಮಾಡಿದಾರೆ ಅವರು, ಹೌದಾ? ಈ ರೀತಿ ಹೊರಗೆ ಹಾಕಿದಾರೆ ನಂಬರ, ನೀವು ಹೊರಗೆ ಹಾಕ್ಬೇಡ್ರಿ, ನೀವು ಇನ್ಸೈಡ್ ಹಾಕ್ರಿ. ಮುಂದೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ಹೋಗ್ರಿ. ನಾನು ಆಲ್ರೆಡಿ ಹೇಳ್ದಂಗೆ ಅದ್ರ ಪ್ರಕಾರ ಎಕ್ಸ್ಪ್ಲೈನ್ ಮಾಡ್ಕೋತ ಹೋಗ್ರಿ. ಈಗ ನೀವು ಪಾಠವನ್ನು ನೋಡುವಂಥದ್ದಲ್ಲ, ಈಗ ನೀವು ಏನು ಮಾಡಬೇಕು, ಟ್ರಿಕ್ಸನ್ನು ಕಲಿಬೇಕು. ಸೊ ಹಂಗಾಗಿ ಈ ರೀತಿಯ ಪ್ರಶ್ನೆ ಇರ್ತದೆ. ಸೊ ಇದನ್ನು ನೀವೇನು ಮಾಡ್ರಿ ಅಂದ್ರೆ ಇವರು ಒಂದು ಮೂರು ಪೇಜು, ಮೂರು ಅಥವಾ ನಾಲ್ಕು ಪೇಜ್ಗಳನ್ನು ಬರೆದಿದ್ದಾರೆ ಎಂಟು ಅಂಕಕ್ಕೆ. ನೀವು ಮ್ಯಾಕ್ಸಿಮಮ್ ನಾಲ್ಕು ಪೇಜನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಿ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆ ಈ ರೀತಿ ಅದು ನೋಡ್ರಿ.
ಆ, ಎರಡನೇ ಪ್ರಶ್ನೆಯನ್ನು ಕೂಡ ಅವ್ರು ಏನು ಮಾಡಿದಾರೆ ಅಂದ್ರೆ ಮೂರು ಪೇಜ್ಗಳನ್ನು, ಮೂರು ಅಥವಾ ನಾಲ್ಕು ಪೇಜ್ಗಳಿಗೆ ಹೋಗಿದ್ದಾರೆ. ಸೊ ನೆಕ್ಸ್ಟ್ ಈ ರೀತಿಯಾಗಿ ಮೂರು ಪ್ರಶ್ನೆಗಳನ್ನ ಅವರು ಬಿಡಿಸಿದ್ದಾರೆ. ಇಲ್ಲಿ ಅವರು ಮಿಸ್ಟೇಕ್ಸ್ ಅನ್ನ ಏನು ಮಾಡಿದಾರ ಅಂತ ಹೇಳಿದಾಗ, ಒಂದು ಪೇಪರ್ ಹೆಚ್ಚಿಗೂ ಹೊಸ ಪೇಪರ್ ಕಟ್ಟಿದ್ದಾರೆ, ಪೇಪರ್ ಮುಗೀತು, ಹೌದಾ? ಆ ಪೇಪರ್ ಮುಗೀತು ಅಂತೇಳಿ ನೀವು ಗಾಬರಿ ಆಗಬೇಡ್ರಿ. ಈ ಬುಕ್ಲೆಟ್ ಕಂಪ್ಲೀಟ್ ಆಯ್ತಪ್ಪ ಅಂದ್ರೆ ಎರಡನೇ ಬುಕ್ಲೆಟ್ ಕೂಡ ಕೊಡ್ತಾರ, ಅಡಿಷನಲ್ ಶೀಟ್ ಕೊಡೋದಿಲ್ಲ, ಎರಡನೇ ಬುಕ್ಲೆಟೇ ಕೊಡ್ತಾರ. ಸೊ ಇವರು ಮಾಡದ ಏಟಿ ಔಟ್ ಆಫ್ ಏಟಿ ಏನೋ ತಗೊಂಡಿದ್ದಾರೆ, ಬಟ್ ಇವರು ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಒಂದನೇ ಮಿಸ್ಟೇಕ್ ಇನ್ನು ಬೆಟರ್ ಮಾಡ್ಬೋದು ಹೆಂಗೆ ಅಂತೇಳಿ ಅಂದಾಗ, ಒಂದು ಮಾರ್ಜಿನ್ ಹೊರಗಡೆ ಏನು ಮಾಡಿದಾರೆ ಅಂದ್ರೆ ಸೊ ಪಾಯಿಂಟ್ಸ್ ನಂಬರ್ಗಳನ್ನ ಹಾಕಿದಾರೆ, ಮಾರ್ಜಿನ್ ಹೊರ ನಂಬರ್ನ ಬರಿಬಾರ್ದು. ಎರಡನೇದು ಏನು ಮಾಡಿದಾರೆ ಅಂದ್ರೆ, ಸೊ ಒಂದು ಪ್ರಶ್ನೆಯನ್ನ ನಾವು ಏನು ಮಾಡ್ಬೇಕಂದ್ರೆ ಈ ರೀತಿ ಪೇಜ್ ಇರ್ತಂದ್ರೆ ಆ ಪೇಜ್ನಾಗ ನಾವು ಕಂಪ್ಲೀಟ್ ಮಾಡ್ಬೇಕು. ನೆಕ್ಸ್ಟ್ ಪೇಜಿಗೆ ಅರ್ಧದಿಂದ ಕೆಲವೊಂದು ಕಡೆ ಸ್ಟಾರ್ಟ್ ಮಾಡ್ಯಾರ. ನೀವು ಅರ್ಧದಿಂದ ಹೊಟ್ಟೆ ಸ್ಟಾರ್ಟ್ ಮಾಡಬೇಡ್ರಿ, because ಅವ್ರು ನಿಮ್ಗೆ ಇನ್ನೂ ಒಂದು ಬುಕ್ಲೆಟ್ ಕುಡಿತಾರ ಮುಗೀತಂದ್ರ. ಹಂಗಾಗಿ ನೀವೇನ್ ಮಾಡ್ರಿ ಅಂದ್ರೆ ಒಂದು ಪ್ರಶ್ನೆ ಒಂದು ಪ್ರಶ್ನೆಯನ್ನ ಹೊಸ ಪ್ರಶ್ನೆಯನ್ನ ನೀವು ಬರಿತಿದ್ರಂದ್ರೆ ಯಾವಾಗಲೂ ಮೊದಲನೇ ಮೊದಲನೇ ಪುಟದಿಂದ ಅಥವಾ ಮೊದಲನೇ ರೂಲ್ನಿಂದ ಸ್ಟಾರ್ಟ್ ಮಾಡ್ರಿ, ಅಥವಾ ಹೊಸ ಪೇಜ್ನಿಂದ ಹೊಸ ಪ್ರಶ್ನೆಯನ್ನ ಪ್ರಾರಂಭ ಮಾಡ್ರಿ. ಅದು ಏನ್ ಮಾಡ್ತಂದ್ರೆ ಸ್ವಲ್ಪ ಇಂಪ್ರೆಸಿವ್ ಅನಿಸ್ತದ. ಹಂಗಾಗಿ ಹಾಳಿದೇನು ಸಮಸ್ಯೆ ಇಲ್ಲ, ಹಾಳಿ ಎಷ್ಟಂತೂ ಅಂತೀರಿ ಅಷ್ಟು ಕೊಡ್ತಾರ. ಎರಡನೇ ಬುಕ್ಲೆಟ್ ಕಂಪ್ಲೀಟ್ ಮಾಡಿದ್ರೆ ಮೂರನೇದು ಕೊಡ್ತಾರ, ಅದ್ರ ಬಗ್ಗೆ ವರಿ ಮಾಡ್ಕೋಬೇಡ್ರಿ. ಬಟ್ ನೀವು ಒಂದು ಪ್ರಶ್ನೆಯನ್ನ ಯಾವಾಗ್ಲೂ ಏನ್ ಮಾಡ್ರಿ ಅಂದ್ರೆ ಹೊಸ ಪೇಜ್ನಿಂದಾನೇ ಏನ್ ಮಾಡ್ರಿ ಅಂದ್ರೆ ಸ್ಟಾರ್ಟ್ ಮಾಡ್ರಿ ಲಾಂಗ್ ಕ್ವಶನ್ ಬರೆಯುವಾಗ. ಇದೊಂದು ನೀವು ಗಮನಿಸ್ರಿ. ಇವರು ರೈಟ್ ಗುಡ್ ಆಗಿ ಬರ್ದಿದ್ದೇನಪ್ಪಾ ಅಂದ್ರೆ ಎಕ್ಸ್ಟ್ರಾ ಕ್ವಶನ್ಸ್ ಅನ್ನ ಬರೆದಿದ್ದಾರೆ. ಎಕ್ಸ್ಟ್ರಾ ಕ್ವಶನ್ಸ್ ಅನ್ನ ಬರೆಯೋದು ಬಹಳ ಇಂಪಾರ್ಟೆಂಟ್. ಎಕ್ಸ್ಟ್ರಾ ಕ್ವಶನ್ಸ್ ಬರೀಲಿಕ್ಕಪ್ಪ ಅಂದ್ರೆ ಇವರು ಏನಾಗ್ತಿತ್ತು ಅಂದ್ರೆ ಇವರಿಗೆ ಅಂಕಗಳು ಎಷ್ಟಾಗ್ತಿದ್ವು, ಸೆವೆಂಟಿ ನೈನ್ ಆಗುವಂತ ಸಾಧ್ಯತೆ ಇತ್ತು. ಇವರು ಎಕ್ಸ್ಟ್ರಾ ಕ್ವಶನ್ಸ್ಗಳನ್ನ ಬರೆದಾರ ನೋಡ್ರಿ, ಇಲ್ಲಿ ಬರೆದಾರ ನೋಡ್ರಿ, ಎಕ್ಸ್ಟ್ರಾ ಅಂತೇಳಿ ಹಾಕೊಂಡ್ಬಿಡ್ತೀವಿ ನಾವು. ನೀವು ಐದು ಪ್ರಶ್ನೆಗಳನ್ನ ಬರೆದಿರಿ, ಆರು ಅಂಕದ್ದು, ಇದು ನಾಲ್ಕು ಅಂಕದ ಪ್ರಶ್ನೆಗಳನ್ನ ನೀವು ಎಷ್ಟು ಬರಿಬೇಕಂತದ, ಆರು ಪ್ರಶ್ನೆಗಳು ಬರಿಬೇಕಂತದಪ್ಪಿ. ನೀವು ಎಂಟು ಪ್ರಶ್ನೆಗಳನ್ನ ಬರೆದ್ರಂದ್ರ ಯಾವ ಆರು ಪ್ರಶ್ನೆಗಳು ಹೆಚ್ಚು ಅಂಕಗಳನ್ನ ಪಡೆದಿರ್ತಾವಲ್ಲ ಅದನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಹಂಗಾಗಿ ರೈಟ್ ಸಮ್ ಎಕ್ಸ್ಟ್ರಾ ಕ್ವಶನ್ಸ್, ಹೌದಾ? ಕೆಲವೊಂದಿಷ್ಟು ನೀವು ಏನ್ ಮಾಡ್ರಿ ಅಂದ್ರ ಎಕ್ಸ್ಟ್ರಾ ಕ್ವಶನ್ಸ್ ಅನ್ನ ಬರೀರಿ. ಇದು ಒಬ್ಬರ ಕೈಯಲ್ಲಿ ಮಾತ್ರ ಬರುವುದಿಲ್ಲ. ಸೊ ಮೊದಲು ಒಬ್ಬರು ವ್ಯಾಲ್ಯೂವೇಟರ್ ಚೆಕ್ ಮಾಡ್ತಾರ, ಒಂದು ಐದು ಜನರದ ಟೀಮ್ ಇರ್ತದೆ, ಐದು ಜನರ ಟೀಮ್ ಇರ್ತದೆ, ಅದರಲ್ಲಿ ಒಬ್ಬ ವ್ಯಾಲ್ಯೂವೇಟರ್ ಚೆಕ್ ಮಾಡ್ತಾರ, ವ್ಯಾಲ್ಯೂವೇಟರ್ ಮೇಲೆ ಒಬ್ರು ಡಿ ಸಿ ಇರ್ತಾರ, ಅವ್ರು ಚೆಕ್ ಮಾಡ್ತಾರ. ಮತ್ತೆ ಜ ಔಟ್ ಆಫ್ ಔಟ್ ಹೋಯ್ತಪ್ಪ ಅಂದ್ರೆ, ಔಟ್ ಆಫ್ ಔಟ್ ಹೋಯ್ತಪ್ಪ ಅಂದ್ರೆ ಇನ್ನೊಬ್ರು ಇರ್ತಾರ ಮ್ಯಾಲ. ಸೊ ಅವರು ಕೂಡ ಏನ್ ಮಾಡ್ತಾರ ಚೆಕ್ ಮಾಡ್ತಾರ. ಎಂಬತ್ತಕ್ಕೆ ಎಂಬತ್ತು ಆಗ್ಬೇಕಂದ್ರ ನಿಮ್ಮ ಪೇಪರ್ ಮೂರು ಜನರ ಹತ್ರ ಏನಾಗ್ತಂದ್ರೆ ಚೆಕ್ ಆಗ್ತದೆ. ಒಂದು ವ್ಯಾಲ್ಯೂವೇಟರ್ ಹತ್ರ, ಒಬ್ರು ಡಿ ಸಿ ಹತ್ರ, ಡಿ ಸಿ ಮೇಲೆ ಇನ್ನೊಬ್ಬರು ಇರ್ತಾರ. ಸೊ ರಿವ್ಯೂವರ್ ಅಂತೇಳಿ ಇಲ್ಲಿ ಆರ್ ಫಾರ್ ರಿವ್ಯೂವರ್, ರಿವ್ಯೂವರ್ ಅವ್ರು ಇದು ಮಾಡ್ಯಾರ ಅಂತೇಳಿ. ಹಂಗಾಗಿ ರಿವ್ಯೂವರ್ ಕೂಡ ಏನ್ ಮಾಡ್ತಾರೆ ಅಂದ್ರೆ ಇದೊಂದ್ಸಲ ರಿವ್ಯೂ ಮಾಡಿ ಎಲ್ಲಿ ಕಟ್ ಮಾಡ್ಬೇಕು ಅನ್ನೋದನ್ನೇ ನಾವು ನೋಡ್ತೀವಿ. ನೀವು ಫೇಲ್ ಆಗ್ಲಕತ್ತೀರ ಅಂದ್ರೆ ಸ್ವಲ್ಪ ನಾವು ಕನ್ಸರ್ನ್ನೇ ವಿಚಾರ ಮಾಡ್ಬೋದು. ಬಟ್ ನೀವು ಔಟ್ ಆಫ್ ಔಟಿಗೆ ಹೊಂಟ್ರಪ್ಪ ಅಂದ್ರೆ ಎಲ್ಲಿ ಮಾರ್ಕ್ಸ್ ಕಟ್ ಮಾಡ್ಬೇಕೆನ್ನುವಂತಹ ಉದ್ದೇಶ ಏನಾಗ್ತಂದ್ರ ಇಲ್ಲಿ ಬರ್ತದ. ಹಂಗಾಗಿ ಮ್ಯಾಕ್ಸಿಮಮ್ ನೀವು ನೀಟಾಗಿ, ಕ್ಲೀನಾಗಿ, ಕ್ವೈಟಾಗಿ, ಚಂದಾಗಿ ನೀವು ಬರೆದು ನಿಮ್ಮ ಎಕ್ಸಾಮನ್ನು ಕಂಪ್ಲೀಟ್ ಮಾಡ್ರಿ. ನಿಮ್ಮ ಒಪಿನಿಯನ್ನ ಏನು ಮಾಡ್ರಿ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ. ಇನ್ನು ಅಕೌಂಟೆನ್ಸಿ ಎಕ್ಸಾಮಿಗೆ ಬೇಕಾದಂಥ ಎಲ್ಲ ಸ್ಟಡಿ ಮಟೀರಿಯಲ್ಗಳನ್ನು ನಾನು ಪ್ರೊವೈಡ್ ಮಾಡ್ತೀನಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಏನು ಮಾಡ್ತಿದ್ದೀನಿ ಅಂದ್ರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.